ಇವತ್ತು congress ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದೆ. ಈ ಸಭೆಯಲ್ಲಿ ಅನೇಕ ವಿಚಾರಗಳು ಕೂಡ ಮುನ್ನೆಲೆಗೆ ಬರ್ತಾ ಹೋಗ್ತವೆ. ಈಗಾಗಲೇ ಅಧಿವೇಶನ ನಡೀತಾ ಇದೆ. ಅಧಿವೇಶನದಲ್ಲಿ ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸುವಂತ ಪ್ರಯತ್ನ ವಿಪಕ್ಷಗಳಿಂದ ಆಗ್ತಾ ಇದೆ. ಅದರ ಬೆನ್ನಲ್ಲೇ ಇವತ್ತು congress ಶಾಸಕಾಂಗ ಪಕ್ಷದ ಸಭೆಯನ್ನ ಸಿಎಂ ಸಿದ್ದರಾಮಯ್ಯನವರು ಕರೆದಿದ್ದಾರೆ. ಸಂಜೆ ಆರು ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗ್ ನಡೆಯುತ್ತೆ. ಅಧಿವೇಶನ ನಡೀತಾ ಇರುವ ಬೆನ್ನಲ್ಲೇ ಮಹತ್ವದ ಸಭೆಯನ್ನ ಕರೆಯಲಾಗಿದೆ. ಪ್ರತಿಪಕ್ಷಗಳ ಅಟ್ಯಾಕ್ಗೆ ತಿರುಗೇಟು ನೀಡುವ ಬಗ್ಗೆ ಸಲಹೆ ಕೊಡ್ತಾರೆ ಸಿಎಂ ಸಿದ್ದರಾಮಯ್ಯನವರು. ಯಾವ ರೀತಿಯಾಗಿ ವಿಪಕ್ಷಗಳು ಯಾವ ಹಗರಣವನ್ನ ಮುನ್ನೆಲೆಗೆ ತಂದು ಚರ್ಚೆ ಮಾಡ್ತಾರೋ ಆ ಸಂದರ್ಭದಲ್ಲಿ ಪ್ರತಿಪಕ್ಷಗಳ ಮೇಲೆ ಹೇಗೆ ತಿರುಗಿ ಬೀಳ್ಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಪ್ಲಾನ್ ಮಾಡ್ತಾರೆ. ಈ ಸಭೆಯಲ್ಲಿ ತಾವು ಎದ್ದಾಗ ತಮ್ಮ ಬೆಂಬಲಕ್ಕೆ ನಿಲ್ಬೇಕು ಅಂತ ಸಿಎಂ ಸೂಚನೆಯನ್ನ ಕೊಡ್ಲಿದ್ದಾರೆ. ಅಂದ್ರೆ ವಿಪಕ್ಷಗಳು ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ನಾನು ಉತ್ತರ ಕೊಡೋದಕ್ಕೆ ಎದ್ದೆ ಅಂತಂದ್ರೆ ನನಗೆ ಬೆಂಬಲ ಕೊಡಬೇಕು, ನೀವು ಸಮರ್ಥನೆ ಮಾಡ್ಕೊಳ್ಬೇಕಾಗುತ್ತೆ. ಸದನದಲ್ಲಿ ಎಲ್ಲರೂ ಕಡ್ಡಾಯವಾಗಿ ಹಾಜರಿರಬೇಕು, ಯಾರು ಕೂಡ ಗೈರಾಗುವಂತಿಲ್ಲ, ಪ್ರಮುಖ ಬಿಲ್ಗಳು ಪಾಸ್ ಆಗುವಂತೆ ನೋಡ್ಕೊಳ್ಬೇಕು ಅಂತ ಕೂಡ ಸಿಎಂ ಸಿದ್ದರಾಮಯ್ಯನವರು ಇವತ್ತಿನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸೂಚನೆಯನ್ನ ಕೊಡ್ಲ ಕೊಡ್ಲಿದ್ದಾರೆ. ಅಂದ್ರೆ ಈಗಾಗಲೇ ಆಡಳಿತ ಪಕ್ಷದ ವಿರುದ್ಧ ಒಂದಷ್ಟು ಅಸ್ತ್ರಗಳನ್ನ ಪ್ರಯೋಗ ಮಾಡಬೇಕು ಅಂತ ವಿಪಕ್ಷ ತಯಾರಿ ಮಾಡ್ಕೊಂಡಿದೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಹಾಕೊಂಡು ಆ ಬಿಜೆಪಿ ಮೊನ್ನೆ ಪಾದಯಾತ್ರೆ ಮಾಡುವ ಮೂಲಕನೇ ಅಧಿವೇಶನವನ್ನ ಆರಂಭ ಮಾಡಿದ್ದು. ಪಾದಯಾತ್ರೆ ಆದ ಬಳಿಕನೇ ಅಧಿವೇಶನಕ್ಕೆ ಬಂದಿದ್ದು. ಅದಾದ ಬಳಿಕ ಅಧಿವೇಶನದಲ್ಲಿ ಶುರು ಮಾಡಿರುವಂಥದ್ದು ವಾಲ್ಮೀಕಿ ಹಗರಣದ ಚರ್ಚೆ, ಅದೇ ರೀತಿಯಾಗಿ ಮುಡಾ ಹಗರಣಕ್ಕೆ ಸಂಬಂಧಪಟ್ಟಂತೆ ಆ ಅಸ್ತ್ರಗಳನ್ನ ಇವ್ರು ಬಳಕೆ ಮಾಡ್ತಾ ಇದ್ದಾರೆ ಅನ್ನುವಂಥ ಸಂದರ್ಭದಲ್ಲೆಲ್ಲ ವಿಪಕ್ಷಗಳಿಗೆ ಮುಜುಗರ ತರೋ ರೀತಿಯಲ್ಲಿ ಆಡಳಿತ ಪಕ್ಷ ಉತ್ತರವನ್ನ ಕೊಡ್ಬೇಕಾಗುತ್ತೆ. ಹಾಗಾಗಿ ನಾನು ಉತ್ತರ ಕೊಡೋದಕ್ಕೆ ಅಂತ ಎದ್ದು ನಿಂತೆ ಅಂತ ಅಂದ್ರೆ ಅದಕ್ಕೆ ನೀವು ಬೆಂಬಲ ಕೊಡಬೇಕು ಅಂತ ಸಿಎಂ ಸಿದ್ದರಾಮಯ್ಯನವರು ಸೂಚನೆ ಕೊಡ್ತಾರೆ. ಅಂದ್ರೆ ಪ್ರಬಲವಾಗಿಯೇ ನಾವು ತಿರುಗೇಟನ್ನ ಕೊಡ್ಬೇಕಾಗುತ್ತೆ ವಿಪಕ್ಷಗಳಿಗೆ. ಅವ್ರು ಏನೇ ಪ್ರಶ್ನೆ ಮಾಡಿದ್ರು ಕೂಡ ಅದಕ್ಕೆ ತಕ್ಕ ಉತ್ತರವನ್ನ ನಾವು ಕೊಡ್ಬೇಕಾಗುತ್ತೆ. ಅವರ ಬಾಯಿ ಮುಚ್ಚಿಸುವಂತ ಕೆಲಸವನ್ನ ಅಥವಾ ಅವರಿಗೆ ಮುಜುಗರ ತರುವಂತ ಕೆಲಸವನ್ನ ಮಾಡಬೇಕು. ಆಡಳಿತ ಪಕ್ಷವನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸೋದಕ್ಕೆ ಅಂತ ವಿಪಕ್ಷಗಳು ಎಷ್ಟು ಪ್ರಯತ್ನ ಪಡ್ತಾವೋ ಅಷ್ಟೇ ಪ್ರಬಲವಾಗಿ ನಾವು ಕೂಡ ವಿಪಕ್ಷಗಳನ್ನ ಇಕ್ಕಟ್ಟಿನಲ್ಲಿ ಸಿಲುಕಿಸ್ಬೇಕು, ಅವ್ರಿಗೆ ತಿರುಗೇಟು ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚರ್ಚೆ ಆಗ್ತಾ ಹೋಗುತ್ತೆ. ಇವತ್ತಿನ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸೇರಿದಂತೆ D C M D K Shivakumar ಅವರು, ಸಚಿವರು, ಶಾಸಕರು ಎಲ್ಲರೂ ಕೂಡ ಇರ್ತಾರೆ. ಹಾಗಾಗಿ ಆ ಸಭೆಯಲ್ಲಿ ಒಂದಷ್ಟು ಸೂಚನೆಗಳನ್ನ ಕೊಡ್ತಾ ಹೋಗ್ತಾರೆ. ಆ ಅಧಿವೇಶನದ ಸಂದರ್ಭದಲ್ಲಿ ಏನೆಲ್ಲ ಚರ್ಚೆ ಆಗುತ್ತೋ ಅದೆಲ್ಲದಕ್ಕೂ ಕೂಡ ನಾವು ಹೇಗೆ ತಿರುಗೇಟು ಕೊಡಬೇಕು, ಹೇಗೆ ತಯಾರಿಯನ್ನ ಮಾಡ್ಕೊಂಡು ಹೋಗಬೇಕು, ಅದ್ರ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಹೋಗುತ್ತೆ ಶಾಸಕಾಂಗ ಸಭೆಯಲ್ಲಿ. ಇನ್ನೂ ಕೂಡ ಅಧಿವೇಶನ ನಡೀತಾ ಇದೆ, ಮೂರನೇ ದಿನಕ್ಕೆ ಕಾಲಿಟ್ಟಿರೋದು. ಇವತ್ತು ಕೂಡ ಹಗರಣದ ಬಗ್ಗೆನೇ ಚರ್ಚೆ ಆಗಬಹುದು. ಹಾಗಾಗಿ ಇವತ್ತು ಸಂಜೆ ಆರು ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗನ್ನ ನಿಗದಿ ಮಾಡಿಕೊಂಡಿದ್ದಾರೆ. ಆ ಮೀಟಿಂಗ್ನಲ್ಲಿ ಅನೇಕ ವಿಚಾರಗಳು ಕೂಡ ಚರ್ಚೆ ಆಗಬಹುದು.
ಈಗಾಗಲೇ ಅಧಿವೇಶನ ಶುರುವಾಗಿ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿರುವಂಥದ್ದು. ಮೂರನೇ ದಿನ ಅಧಿವೇಶನದಲ್ಲೂ ಕೂಡ ಈ ಮೂಡಾ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಆಡಳಿತ ಪಕ್ಷವನ್ನ ಇಕ್ಕಟ್ಟಿಗೆ ಸಿಲುಕಿಸೋದಕ್ಕೆ ಅಂತ ವಿಪಕ್ಷಗಳು ಪ್ಲಾನ್ ಮಾಡ್ಕೊಂಡಿರ್ತವೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಜಂಟಿಯಾಗಿ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಏನೇನು ಚರ್ಚೆ ಆಗುತ್ತೋ ಅದೆಲ್ಲದಕ್ಕೂ ಕೂಡ ಹೆಂಗ್ ಉತ್ತರ ಕೊಡಬೇಕು ಅಂತ ಮೊನ್ನೆ ಕೂಡ ಸಚಿವ ಸಂಪುಟ ಸಭೆ ನಡೆದಂಥ ಸಂದರ್ಭದಲ್ಲಿ ಸಿಎಂ ಸಿದ್ದರಾಮಯ್ಯನವರು ಚರ್ಚೆ ಮಾಡಿದ್ದಾರೆ. ಇವತ್ತು ಸಂಜೆ ಕೂಡ ಅದಕ್ಕೆ ಸಂಬಂಧಿಸಿದಂತೆ ಚರ್ಚೆ ಮಾಡೋಕೆ ಅಂತ ಶಾಸಕಾಂಗ ಪಕ್ಷದ ಸಭೆಯನ್ನ ಕರೆದಿದ್ದಾರೆ. ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆ ಹಿನ್ನೆಲೆ ಕಾಂಗ್ರೆಸ್ನ ಕಲಿಗಳು ಈಗ ಕೆರಳಿದ್ದಾರೆ. ಬಿಜೆಪಿ ತಂತ್ರಕ್ಕೆ ಪ್ರತಿತಂತ್ರ ರೂಪಿಸಬೇಕು ಅಂತ ಸಚಿವರು ಕೂಡ ಸಜ್ಜಾಗಿದ್ದಾರೆ. ಸರ್ಕಾರದ ವಿರುದ್ಧ ಬಿಜೆಪಿ ಪ್ರತಿಭಟನೆಯನ್ನ ಮಾಡುವ ಮೂಲಕ, ಪಾದಯಾತ್ರೆ ಮಾಡುವ ಮೂಲಕ ಆಡಳಿತ ಪಕ್ಷದ ವಿರುದ್ಧ ಒಂದಷ್ಟು ಅಸ್ತ್ರಗಳನ್ನ ಪ್ರಯೋಗ ಮಾಡಿದ್ರು ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಕೂಡ. ಹಾಗಾಗಿ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿಯನ್ನ ಕರೀತಿದ್ದಾರೆ. ಬಿಜೆಪಿ ಕಾಲದ ಅಕ್ರಮದ ಬಗ್ಗೆ ದಾಖಲೆ ಸಮೇತ ಬಿಡುಗಡೆ ಮಾಡುವಂತ ಸಾಧ್ಯತೆ ಕೂಡ ಇದೆ. congress ನಾಯಕರು ಸುದ್ದಿಗೋಷ್ಠಿಯನ್ನ ಕರೆಯುವ ಮೂಲಕ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆದಂತ ಹಗರಣಗಳ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಅಂತ ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಾರೆ ಸಚಿವರು. ಸಚಿವರು ನಡೆಸುವಂತಹ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಅಧಿಕಾರದ ಅವಧಿಯಲ್ಲಿ ಆದಂತಹ ಈ ಫಾರ್ಟಿ ಪರ್ಸೆಂಟ್ ಕಮಿಷನ್ ಇರ್ಬೋದು, ಅದೇ ರೀತಿಯಾಗಿ ಗುತ್ತಿಗೆದಾರರಿಗೆ ಸಂಬಂಧಪಟ್ಟಂತೆ ಆತ್ಮಹತ್ಯೆ ಆಗಿತ್ತಲ್ಲ ಅಂತಹ ವಿಚಾರಗಳು, ಏನೇನೆಲ್ಲ ಹಗರಣ ಮಾಡಿದ್ದಾರೆ ಆ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮಾಹಿತಿ ಕೊಡ್ತಾರೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, ಈಗಾಗಲೇ ಅಧಿವೇಶನ ಶುರುವಾಗಿದೆ, ಇವತ್ತು ಮೂರನೇ ದಿನಕ್ಕೆ ಕಾಲಿಡ್ತಾ ಇರುವಂತದ್ದು. ಒಂದ್ ಕಡೆ ಮೂಡಾ ಹಗರಣ, ಅದೇ ರೀತಿಯಾಗಿ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಹಗರಣ, ಇವು ವಿಪಕ್ಷಗಳಿಗೆ ಸಿಕ್ಕಿರುವಂತ ಅಸ್ತ್ರ. ಇನ್ನು ವಿಪಕ್ಷಗಳಿಗೆ ತಿರುಗೇಟು ಕೊಡೋದಕ್ಕೆ congress ಯಾವ ರೀತಿ ತಯಾರಿ ಮಾಡ್ಕೊಂಡಿದೆ ಅಂತ?
ಸೌಖ್ಯ, ಈಗಾಗಲೇ ವಿಧಾನಮಂಡಲದ ಅಧಿವೇಶನ ನಡೀತಾ ಇದೆ. ಗಂಭೀರವಾಗಿ ವಿಷಯಗಳ ಬಗ್ಗೆ ಕೂಡ ಚರ್ಚೆ ಆಗ್ತಾ ಇದೆ. ಒಂದು ಕಡೆ ವಾಲ್ಮೀಕಿ ಹಗರಣದ ಬಗ್ಗೆ ಆ ಸಮಗ್ರವಾಗಿ ಚರ್ಚೆ ಆಗ್ತಾ ಇದೆ. ಏನೇನು ಆ ಯಾರ್ಯಾರಿಗೆ ಹಣ ಹೋಗಿದೆ, ಯಾವ ಬ್ಯಾಂಕ್ಗಳ ಮೂಲಕ ಹಣ ವರ್ಗಾವಣೆಯಾಗಿದೆ, ಮತ್ತೆ ಯಾರಿಗೆ ಹಣ ತಲುಪಿದೆ ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಬಿಜೆಪಿ ನಾಯಕರು ಆ ಸಂಪೂರ್ಣವಾದಂತ ಒಂದು ವಿವರಣೆಯನ್ನ ಇವತ್ತು ಸದನದಲ್ಲಿ ಕೊಡ್ತಾ ಇದ್ದಾರೆ. ಹಾಗೆ ಇವತ್ತು ಕೂಡ ವಾಲ್ಮೀಕಿ ಹಗರಣದ ಚರ್ಚೆ ಸದನದಲ್ಲಿ ಮುಂದುವರಿಯುತ್ತೆ. ಅದರ ನಂತರ ಮುಖ್ಯಮಂತ್ರಿಗಳು ಉತ್ತರವನ್ನು ಕೂಡ ಕೊಡಲಿದ್ದಾರೆ. ಆ ಸಂದರ್ಭದಲ್ಲಿ ಆ ಬಿಜೆಪಿಗೆ ತಿರುಗೇಟನ್ನ ಕೊಡುವಂತ ಒಂದು ಸಾಧ್ಯತೆಗಳು ಕೂಡ ಇದೆ. ಅದಕ್ಕೂ ಮುನ್ನ ಈಗ ಬೆಳಗ್ಗೆ ಹತ್ತು ಗಂಟೆಗೆ ವಿಧಾನಸೌಧದ ಕಾನ್ಫರೆನ್ಸ್ ಹಾಲ್ ನಲ್ಲಿ ಸಚಿವರು ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ, ಜಂಟಿ ಸುದ್ದಿಗೋಷ್ಠಿಯನ್ನ.
ಹ್ಮ್
ಕೃಷ್ಣ ಬೈರೇಗೌಡ, ಪ್ರಿಯಾಂಕ್ ಖರ್ಗೆ, ಸಂತೋಷ್ ಲಾಡ್ ಹಾಗೆ ದಿನೇಶ್ ಗುಂಡೂರಾವ್ ಅವರು ಈ ಸುದ್ದಿಗೋಷ್ಠಿಯಲ್ಲಿ ಇರ್ತಾರೆ. ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಮತ್ತೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಆಗಿರುವಂತಹ ಹಗರಣಗಳ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ ಅನ್ನುವಂತಹ ಮಾಹಿತಿಗಳು ನಮ್ಗೆ ಲಭ್ಯ ಆಗ್ತಾ ಇದೆ. ಯಾವ ಹಗರಣಗಳ ದಾಖಲೆಯನ್ನ ಬಿಡುಗಡೆ ಮಾಡ್ತಾರೆ ಅನ್ನುವಂಥದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಯಾಕೆಂದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಬಿಟ್ಕಾಯಿನ್ ಹಗರಣ ಇರ್ಬೋದು, ಪಿ ಎಸ್ ಐ ಸ್ಕ್ಯಾಮ್ ಇರ್ಬೋದು, ಜೊತೆಗೆ ಬೇರೆ ಬೇರೆ ಹಗರಣಗಳು ಕೂಡ ನಡೆದಿತ್ತು. ಸೊ ಆ ವಿಚಾರದ ಬಗ್ಗೆ ಏನಾದ್ರೂ ದಾಖಲೆಗಳ ಸಮೇತ ಬಿಜೆಪಿ ನಾಯಕರನ್ನ ಮುಜುಗರಕ್ಕೆ ಸೃ ಒಳಪಡಿಸೋದಕ್ಕೆ ಏನಾದ್ರೂ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ ಅನ್ನುವಂಥದ್ದನ್ನು ಕೂಡ ನೋಡ್ಬೇಕು. ಜೊತೆಗೆ ಜೆಡಿಎಸ್ ವಿರುದ್ಧವಾಗಿ ಕೂಡ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ ಅನ್ನುವಂತ ಮಾಹಿತಿಗಳಿದೆ. ಜೆಡಿಎಸ್ ನ ಯಾವ ಪ್ರಕರಣಗಳು ಮತ್ತೆ ಯಾವ ಅವಧಿಯಲ್ಲಿ ಆದಂತಹ ಪ್ರಕರಣಗಳು ಮತ್ತೆ ವೈಯಕ್ತಿಕವಾಗಿ ಏನಾದ್ರೂ ತೇಜೋವಧೆಯನ್ನ ಮಾಡುವಂತಹ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರ ಅನ್ನುವಂತ ಕುತೂಹಲ ಸಾಕಷ್ಟು ಇದೆ ಸೌಖ್ಯ. ಸೊ ಹಾಗಾಗಿ ಹತ್ತು ಗಂಟೆಯ ಜಂಟಿ ಸುದ್ದಿಗೋಷ್ಠಿ, ಸಚಿವರ ಜಂಟಿ ಸುದ್ದಿಗೋಷ್ಠಿ ಸಾಕಷ್ಟು ಕುತೂಹಲವನ್ನ ಮೂಡಿಸ್ತಾ ಇದೆ. ಮತ್ತೊಂದು ಕಡೆ ಬಿಜೆಪಿ ಕೂಡ ಇವತ್ತು ಪ್ರತಿಭಟನೆಯನ್ನ ಇಟ್ಕೊಂಡಿದೆ. ವಾಲ್ಮೀಕಿ ಹಗರಣದ ಆ ಹಗರಣದಲ್ಲಿ ಸರ್ಕಾರ ಸಂಪೂರ್ಣವಾಗಿ ಇನ್ವಾಲ್ವ್ ಆಗಿದೆ. ಸರ್ಕಾರದಲ್ಲಿರುವಂತಹ ಪ್ರಮುಖರು ಈ ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನುವಂತ ಕಾರಣಕ್ಕೆ ಸದನದ ಒಳಗೆ ಒಂದು ಕಡೆ ಚರ್ಚೆ ನಡೀತಾ ಇದೆ, ಮತ್ತೊಂದು ಕಡೆ ಫ್ರೀಡಂ ಪಾರ್ಕ್ ನಲ್ಲೂ ಕೂಡ ಇವತ್ತು ಬಿಜೆಪಿ ಪ್ರತಿಭಟನೆಯನ್ನ ಇಟ್ಕೊಂಡಿದೆ ಹತ್ತುವರೆಗೆ. ಸೊ ಅದಕ್ಕೆ ತಿರುಗೇಟನ್ನ ಕೊಡುವಂತ ನಿಟ್ಟಿನಲ್ಲಿ ಈ ಹತ್ತು ಗಂಟೆಗೆ congress ಸಚಿವರು ಸುದ್ದಿಗೋಷ್ಠಿಯನ್ನ ಇಟ್ಕೊಂಡಿದ್ದಾರೆ.
ಹ್ಮ್
ಹಾಗಾಗಿ ಸಾಕಷ್ಟು ಮಹತ್ವವನ್ನ ಪಡ್ಕೊಳ್ತಾ ಇದೆ ಸೌಖ್ಯ.
ಶಿವು, ಅದೇ ರೀತಿಯಾಗಿ ದೇವೇಗೌಡರ ಕುಟುಂಬದ ಸೈಟ್ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಇವತ್ತು ಅಧಿವೇಶನದಲ್ಲಿ ಚರ್ಚೆ ಆಗುತ್ತಂತೆ. ಹಾಗಾಗಿ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ದಾಖಲೆಗಳನ್ನ ಬಿಡುಗಡೆ ಮಾಡೋ ಸಾಧ್ಯತೆ ಇದೆಯಾ ಸುದ್ದಿಗೋಷ್ಠಿಯಲ್ಲಿ?
ಸೌಖ್ಯ, ಯಾಕೆಂದ್ರೆ ಈಗಾಗಲೇ ವಾಲ್ಮೀಕಿ ಹಗರಣದ ಚರ್ಚೆ ಸದನದಲ್ಲಿ ನಡೀತಾ ಇದೆ. ಹಲವು ಸದಸ್ಯರು ಇದರ ಬಗ್ಗೆ ಈಗಾಗಲೇ ಮಾತನಾಡಿದ್ದಾರೆ. ಇವತ್ತು ಕೂಡ ಕೆಲವು ಸದಸ್ಯರು ಇದರ ಬಗ್ಗೆ ಚರ್ಚೆಯನ್ನ ಮಾಡಲಿದ್ದಾರೆ, ಮುಖ್ಯಮಂತ್ರಿಗಳು ಉತ್ತರವನ್ನ ಕೊಡಲಿದ್ದಾರೆ. ತದನಂತರ ಮೂಡ ಹಗರಣವನ್ನ ಕೈಗೆತ್ತಿಕೊಳ್ಳುವಂತ ಸಾಧ್ಯತೆಗಳು ಕೂಡ ಇದೆ. ಆ ಮೂಡ ಹಗರಣವನ್ನ ಕೈಗೆತ್ತಿಕೊಂಡು ಮುಖ್ಯಮಂತ್ರಿಗಳಿಗೆ ತೇಜೋವಧೆಯನ್ನ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಕೂಡ ಈಗಾಗಲೇ ಮುಂದಾಗಿದ್ದಾರೆ. ಆ ಕಾರಣಕ್ಕೆ ಇವತ್ತಿನ ಸುದ್ದಿಗೋಷ್ಠಿಯಲ್ಲಿ ಮೂಡ ಹಗರಣದ ಬಗ್ಗೆ ಒಂದು ಕಡೆ ಜೆಡಿಎಸ್ ನ ದಾಖಲೆಗಳನ್ನ ಬಿಡುಗಡೆ ಮಾಡುವಂತ ಸಾಧ್ಯತೆಗಳು ಕೂಡ ಇದೆ. ಮೂಡ ಹಗರಣದಲ್ಲಿ ನಲವತ್ತೆಂಟು ಸೈಟ್ಗಳನ್ನ ದೇವೇಗೌಡರ ಕುಟುಂಬಸ್ಥರಿಗೆ ನೀಡಲಾಗಿದೆ ಅನ್ನುವಂತ ಆರೋಪವನ್ನ ಈಗಾಗಲೇ congress ಪಕ್ಷದ ಮಾಜಿ ಪರಿಷತ್ ಸದಸ್ಯರಾಗಿರುವಂತಹ ರಮೇಶ್ ಬಾಬು ಅವರು ಸುದ್ದಿಗೋಷ್ಠಿಯ ಮೂಲಕ ಬೆಳಕನ್ನ ಚೆಲ್ಲಿದ್ರು.
ಓಕೆ
ಸೊ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನ ಯಾರ್ಯಾರಿಗೆ ಎಷ್ಟೆಷ್ಟು ಸೈಟ್ ಹೋಗಿದೆ, ದೇವೇಗೌಡರ ಕುಟುಂಬದಲ್ಲಿರುವಂತಹ ಯಾವ ಸದಸ್ಯರಿಗೆ ಎಷ್ಟು ಸೈಟ್ಗಳನ್ನ ಎಲ್ಲಿ ಯಾವ ಏರಿಯಾದಲ್ಲಿ ಕೊಡಲಾಗಿದೆ, ಇದರ ಬಗ್ಗೆ ಕೂಡ ಇವತ್ತು ದಾಖಲೆಗಳನ್ನ ಬಿಡುಗಡೆ ಮಾಡಬಹುದು.
ಹ್ಮ್ ಹ್ಮ್
ಆದ್ರೆ ಇದರ ಬಗ್ಗೆ ಇನ್ನೂ ಕೂಡ ಸರಿಯಾದಂತಹ ಮಾಹಿತಿಗಳು ಸಿಗ್ತಾ ಇಲ್ಲ. ಆದ್ರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲ ಆದಂತಹ ಹಗರಣಗಳ ಬಗ್ಗೆ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ ಅನ್ನುವಂತ ಮಾಹಿತಿಗಳಿದೆ.
ಓಕೆ
ಇದರ ಜೊತೆಗೆ ಮೂಡ ಹಗರಣದ ವಿಚಾರದಲ್ಲಿ ದೇವೇಗೌಡರ ನಲವತ್ತೆಂಟು ಸೈಟ್ಗಳನ್ನ ಅವಧಿಯಲ್ಲಿ ಕೊಟ್ಟಂತಹ ಸೈಟ್ಗಳ ಬಗ್ಗೆ ಕೂಡ ಬೆಳಕನ್ನ ಚೆಲ್ಲುವಂತ ಸಾಧ್ಯತೆಗಳಿದೆ. ಒಂದು ವೇಳೆ ಏನಾದ್ರೂ ಅದರ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ದೆ ಆದ್ರೆ ಸದನದ ಒಳಗೆ ಸದನದ ಹೊರಗೆ ಪ್ರತಿಪಕ್ಷಗಳು ಯಾವುದೇ ಹೋರಾಟವನ್ನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದ್ರೆ ತಮ್ಮ ಮೇಲೆಯೇ ಗುರುತರವಾದಂತಹ ಆರೋಪಗಳು ಕೇಳಿ ಬಂದಾಗ ಆಗ ಸಹಜವಾಗಿ ಅವರ ಬಾಯಿ ಕಟ್ಟಿ ಹಾಕದಂತಾಗತ್ತೆ.
Okay okay
ಯಾಕೆಂದ್ರೆ ಸರ್ಕಾರದ ವಿರುದ್ಧವಾಗಿ ಲೋಪದೋಷಗಳನ್ನ ಎತ್ತಿಡಿಯೋದಕ್ಕಾಗೋದಿಲ್ಲ. ಮೊದಲು ನಮ್ಮ ಮೇಲೇನೆ ಬರ್ತಾ ಇದೆ, ಹಾಗಾಗಿ ನಾವು ಏನ್ ಮಾಡ್ಬೇಕು ಅನ್ನುವಂಥದ್ದನ್ನ ಮತ್ತೆ ಅವ್ರು ಯೋಚನೆಯನ್ನ ಮಾಡ್ಬೇಕಾಗತ್ತೆ. ಹಾಗಾಗಿ ಇವತ್ತಿನ ಸುದ್ದಿಗೋಷ್ಠಿ ಸಾಕಷ್ಟು ಕುತೂಹಲವನ್ನ ಕೆರಳಿಸ್ತಾ ಇದೆ ಸೌಖ್ಯ.
okay thank you Shivakumar ಡೀಟೇಲ್ಸ್ಗೆ.